ಅವರ ಜನ್ಮ ದಿನೋತ್ಸವದಂದು ನಾವೆಲ್ಲ ಸೇರಿದ್ದೀವಿ. ಉತ್ಸಾಹದಿಂದ ಕುವೆಂಪುರವರೆಗೆ ಮಾಲಾರ್ಪಣೆಯನ್ನು ಮಾಡಿದ್ದೀವಿ. ಕರ್ನಾಟಕದಲ್ಲಿ ಶ್ರೇಷ್ಠ ಕವಿ, ಶ್ರೇಷ್ಠ ಕವಿ ಮತ್ತು ಅನೇಕ ಇವಾಗ ನಾವು ಹಾಡಿದ್ದು ಭಾರತದ ಜನ ತನುಜಾತ ಕೂಡ ಬರೆದಿರುವಂಥವರು ಕುವೆಂಪುರವರು. ಈ ಒಂದು ಹಾಡಿನಲ್ಲಿ ಏನೇನು ವರ್ಣನೆ ಮಾಡಿದರೆ ಎಲ್ಲ ಇದರಲ್ಲೇ ಇದೆ. ಕವಿಗಳ ಬಗ್ಗೆ, ಧರ್ಮಗಳ ಬಗ್ಗೆ ಮತ್ತು ಪರಿಸರದ ಬಗ್ಗೆ ಎಲ್ಲವನ್ನೂ ಕುವೆಂಪುನವರು ರಾಷ್ಟ್ರಕವಿಯವರು, ರಾಷ್ಟ್ರಕವಿ, ಸರಳ ಸಜ್ಜನಿಕೆ. ಇವರು ಉಪಾಧ್ಯಾಯರಾಗಿ, ಪ್ರಾಧ್ಯಾಪಕರಾಗಿ ಕನ್ನಡ ವಿಷಯದಲ್ಲಿ MA ಪದವಿಯನ್ನು ಪಡೆದು ನಿಸರ್ಗದಲ್ಲಿ ಬೆಳೆದು ಇವರ ಒಂದು ಕಾವ್ಯನಾಮ ಕುವೆಂಪು ಅಂತ ಅಂದರೆ ಕುಪ್ಪಲ್ಲಿ ವೆಂಕಟಪ್ಪ ಪುಟ್ಟಪ್ಪ ಅಂತ. ಕುಪ್ಪಲ್ಲಿ ವೆಂಕಟ, ಅವರ ತಂದೆ ಹೆಸರು ವೆಂಕಟಪ್ಪ, ಇವರ ಹೆಸರು ಪುಟ್ಟಪ್ಪ ಅಂತ ಕುವೆಂಪು ಅಂತ ನಾಮಕರಣ ಮಾಡಿಕೊಂಡು ಇಡೀ ಕರ್ನಾಟಕದಲ್ಲಿ ಒಂದು ಪ್ರಸಿದ್ಧ ಕವಿಯಾಗಿ, ಸರಳ ಸರಳ ಜೀವಿಯಾಗಿ ಮತ್ತು ಕರ್ನಾಟಕಕ್ಕೆ ನುಡಿ, ನಾಡು, ಪರಿಸರ ಇದನ್ನು ಉಳಿಸಿಕೊಟ್ಟು ಕನ್ನಡಕ್ಕೋಸ್ಕರನೇ ಕನ್ನಡ ಲಿಪಿ ಇದನ್ನು ಉಳಿಸುವುದಕ್ಕೋಸ್ಕರ ನಮಗೆ ಅನೇಕ ಸಾಹಿತ್ಯಗಳನ್ನು, ಅನೇಕ ಕವನಗಳನ್ನು ಬರೆದು ಇವಾಗ ನಾವು ಕರ್ನಾಟಕದಲ್ಲಿ ಅವರ ಇತಿಹಾಸವನ್ನು, ಅವರ ಬಗ್ಗೆ ನೆನೆಸಿ.